ಇದು ಮಟನ್ ಫ್ರೈ, ಅದಾದ್ಮೇಲೆ ಇಲ್ಲಿ ಮಟನ್ ಸಾರಿದೆ. ಈಗ ಸ್ವಲ್ಪ ಫ್ರೈ ಹಾಕೊಂಬಿಡೋಣ. ಫ್ರೈ ಹಾಕೊಂಡು ಬಡಿತಾ ಬಡಿತಿರೋದೇ ಸುಮ್ಕೆ. ಆ ಆ ಸುಡ್ತತೆ, ಆದ್ರೆ ಬಿಡಲ್ಲ. ಹ್ಮ್ ಮತ್ತೆ ಬಾಯಿ ಸುಟ್ಟೋಗ್ಬಿಡುತ್ತೆ, ಅದಕ್ಕೆ ಸಣ್ಣ ತಿಮ್ಮನ. ಹ್ಮ್ ಸೂಪರ್ ಅಂದ್ರೆ ಸೂಪರ್. ಯುಗಾದಿ ಹಬ್ಬಕ್ಕೆ ಮಟನ್ ಅಹೋ ಅಷ್ಟು ಚೆನ್ನಾಗಿದೆ. ಸಾರಂತೂ ಒಳ್ಳೆ ಗ್ರೇವಿ ಹೆಂಗೆ ಕೆಂಪಾಗಿ ಬಂದ್ಬಿಟ್ಟಿದೆ, ತುಂಬ ಚೆನ್ನಾಗಿ ಬಂದ್ಬಿಟ್ಟಿದೆ. ತುಂಬ ಅಂದರೆ ತುಂಬ ಘಮ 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 ಸ್ಮೆಲ್ ಬರ್ತಾ ಇದೆ. ಹಾಯ್ ಎಲ್ಲರಿಗೂ ನಮಸ್ಕಾರ, ಡಿ ಡಿ ಟಿವಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಡೈಲಿ ಬ್ಲಾಗ್ ಅಂತ ಬಂದಾಗ ನಿನ್ನೆ ಎಲ್ಲರೂ ಯುಗಾದಿ ಹಬ್ಬ ಆಚರಣೆ ಮಾಡೇ ಇರ್ತೀರಾ. ಯುಗಾದಿ ಅಂದಮೇಲೆ ಮೊದಲೇದಾಗಿ ಸ್ವೀಟ್ ಮಾಡ್ತಾರೆ, ಹೋಳಿಗೆ, ಕಡುಗೆ ಅಡುಗು ಅಂತ ವಿಚಿತ್ರವಾಗಿ ಎಲ್ಲ ಪಾಯಸಗಳೆಲ್ಲ ಅಲ್ಲೆಲ್ಲ ಮಾಡ್ತಾರೆ. ಬಟ್ ಇಲ್ಲಿ ಬಹಳ ಜನ ವೇಟ್ ಮಾಡೋದು ಹೊಸ ವರ್ಷಕ್ಕೆ ಯುಗಾದಿಗೆ ಅಂದ್ರೆ ಮಟನ್. ಏನಕ್ಕಂದ್ರೆ ಮಾಡ್ತಾರೆ ಆ ರೀತಿಯಾಗಿ ನಾವು ತಂದಿದ್ದು ಮಾತ್ರ ಗುಡ್ಡೆ ಮಾಂಸ. ಅಂದ್ರೆ ಹಳ್ಳಿಯಲ್ಲಿ ಒಂಥರ ಕುಪ್ಪೆ ಕುಪ್ಪೆ ಮಾಂಸ ಹಾಕಿ ತರ್ತಾರಲ್ವಾ, ಆ ರೀತಿಯಾಗಿ ನಾವು ಹಳ್ಳಿ ಕಡೆಯಿಂದ ಒಂದು ಒಂದು ಗುಡ್ಡೆ ಮಾಂಸ ಒಂದು ಕುಪ್ಪೆ ತಂದಿದ್ವಿ. ಆ ಮಟನ್ ಎಷ್ಟು ಬಂದಿದೆ ಮತ್ತೆ ಮಟನ್ ನಾವು ಯಾವ ರೀತಿ ಮಾಡ್ತೀವಿ, ವಿಶೇಷವಾಗಿ ಹಳ್ಳಿ ಸ್ಟೈಲಲ್ಲಿ ಮಾಡ್ತೀವಿ, ಯಾವ ರೀತಿ ಇರುತ್ತೆ, ತಿಂದ್ರೆ ಇನ್ನೊಂದ್ಸಲ ತಿನ್ಲೇಬೇಕನ್ಸುತ್ತೆ ನಿಮ್ಗೆ, ಆ ರೀತಿಯಾಗಿ ಟೇಸ್ಟ್ ಬರುತ್ತೆ. ಮಾಡಿದ್ರೆ ಖಂಡಿತವಾಗ್ಲೂ ನೀವು ಅದನ್ನೇ ಫಾಲೋ ಮಾಡಿ ಆ ರೀತಿ ಮಾಡ್ಕೂಡ ಮಾಡ್ಬೋದು. ಮತ್ತೆ ಒಂದು ಕುಪ್ಪೆಗೆ ಎಷ್ಟು ಮಾಂಸ ಬರುತ್ತೆ, ಅದ್ರ ಕಾಸ್ಟ್ ಎಷ್ಟು ಅಂತ ಹೇಳ್ತೀನಿ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮಾಂಸ ಅಂತ ಹೇಳಿದ್ರೆ ಅದೇ ಕುಪ್ಪೆ ಮಾಂಸ ಹೇಳ್ತೀವಲ್ಲ, ಇದು ಕಾಸ್ಟ್ ಬಂದ್ಬಿಟ್ಟು ಐನೂರು ರೂಪಾಯಿ. ಪ್ರತಿಯೊಂದನ್ನು ಆ್ಯಡ್ ಮಾಡಿರ್ತಾರೆ. ಅಂದ್ರೆ ಈಗ ಅಂಗಡಿಲಿ ಹೋದ್ರೆ ನಾವು ಮಾಮೂಲಾಗಿ ಏಳ್ನೂರ ಐವತ್ತು ಎಂಟ್ನೂರು ರೂಪಾಯಿ ಕೆಜಿ ಮಟನ್ ಸಿಗುತ್ತೆ. ಬಟ್ ಇದು ಬಂದ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ತಾರೆ. ಅಲ್ಲೇ ಅಲ್ಲಿ ಮಟನ್ ಅಂಗಡಿಗೆ ಹೋದಾಗ ನಾವು ಮಟನ್ ಅಲ್ಲಿ ಬೇವಲ ಕೇವಲ ಮಾಂಸ ಇಲ್ಲ ಮೂಳೆನ ಹಾಕಿ ಕಳಿಸ್ತಾರೆ. ಬಟ್ ಇದರಲ್ಲಿ ನೋಡಿ ಕೊಳ್ಳು ಪಚ್ಚಿನ ಹಾಕಿರ್ತಾರೆ, ಅದಾದ್ಮೇಲೆ ಕಾಲು ಹಾಕಿರ್ತಾರೆ, ತಲೆಯಿಂದ ಒಂದು ಪೀಸ್ ಹಾಕಿರ್ತಾರೆ ನೋಡಿ, ಮೆದುಳಿದು. ಈ ರೀತಿಯಾಗಿ ಪ್ರತಿಯೊಂದನ್ನು ಮಿಕ್ಸ್ ಮಾಡಿ ನಮಗೆ ಗುಡ್ಡೆ ಮಾಂಸದಲ್ಲಿ ಈ ರೀತಿ ಮಾಂಸ ಸಿಗುತ್ತೆ ನೋಡಿ. ಎಲ್ಲ ತಲೆದು ಚಿಪ್ಪು ಈ ರೀತಿಯಾಗಿ ಪ್ರತಿಯೊಂದನ್ನು ಸಿಕ್ಕಿರ್ತಾರೆ. ಕೇವಲ ಫೈವ್ ಹಂಡ್ರೆಡ್ ರುಪೀಸು, ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ಏನಕ್ಕಂದ್ರೆ ಅಂಗಡಿಯಲ್ಲಿ ಹೋದಾಗ ಅಲ್ಲಿ ಹೋದಾಗ ನಮ್ಮ ಎದುರುಗಡೆನೆ ಕೊಯ್ದಲ್ಲೆಲ್ಲ ಕುಪ್ಪೆ ಮಾಡಿ ಕಳಿಸ್ತಾರೆ. ತುಂಬಾ ಚೆನ್ನಾಗಿದೆ. ಮತ್ತೆ ಈಗ ನಾವು ಮಟನ್ ಮಾಡೋಣ, ಇದನ್ನ ಯಾವ ರೀತಿ ಇರುತ್ತೆ, ಟೇಸ್ಟ್ ಯಾವ ರೀತಿ ಅಂತ ಹೇಳ್ತೀವಿ. ಇನ್ನು ಮಟನ್ ಮಾಡೋಕ್ಕೆ ಮಸಾಲ ರೆಡಿ ಮಾಡ್ತಾ ಇದ್ವಿ. ಇಲ್ಲಿದೆ ನೋಡಿ, ಅಲ್ಲ, ಬೆಳ್ಳುಳ್ಳಿ, ಒಂದೆರಡು ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಹಾಕಿದ್ರೆ ಗ್ರೇವಿ ಚೆನ್ನಾಗಿ ಬರುತ್ತೆ ಅಂತೇಳಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಮಿಕ್ಸಿಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಬಂದ್ಬಿಟ್ಟು ಕಾಳು ಮೆಣಸು, ಚಕ್ಕೆ, ಲವಂಗ ಹಾಕ್ತಾ ಇದ್ದೀವಿ. ಈ ಮೂರು ನಾಲ್ಕು ಐಟಮ್ಸನ್ನು ಮಿಕ್ಸಿಗೆ ಹಾಕಿದರೆ ಒಳ್ಳೆ ಟೇಸ್ಟ್, ಒಳ್ಳೆ ಘಮ ಘಮ ಸ್ಮೆಲ್ ಕೂಡ ಬರುತ್ತೆ. ಇನ್ನು ಒಂದೆರಡು ಟೊಮೊಟೊ ಅಂದರೆ ಗ್ರೇವಿ ಚೆನ್ನಾಗಿ ಬರ್ಬೇಕಂದ್ರೆ ಇವೆಲ್ಲ ಹಾಕೊಂಡ್ರೆ ಗ್ರೇವಿ ಚೆನ್ನಾಗಿರುತ್ತೆ. ಟೊಮೊಟೊ ಮೇನಾಗಿ ಈರುಳ್ಳಿ ಎರಡು ಹಾಕಬೇಕು, ಯಾಕಂದರೆ ಒಂಥರ ಟೇಸ್ಟು ನಮಗೆ ಸಾರು ಒಂದು ರುಚಿ ಬರುತ್ತೆ. ಆದ ಕಾರಣ ಅವೆರಡು ಮಿಕ್ಸಿಗೆ ಹಾಕೊಂಡ ಬರುತ್ತೆ. ಇನ್ನು ಇಲ್ಲಿ ಕೊತ್ತಂಬರಿ ರೆಡಿ ಇದೆ ನೋಡಿ. ಕೊತ್ತಂಬರಿ ಆದಮೇಲೆ ಈ ಮೂರನ್ನು ಒಂದೇ ಕಡೆ ಮಿಕ್ಸಿಗೆ ಹಾಕ್ಕೊಂಡು, ಅಂದರೆ ಮಟನ್ ಸ್ವಲ್ಪ ಮಾಡ್ತಾಯಿದ್ವಿ, ಆದ ಕಾರಣ ಸ್ವಲ್ಪ ಮಾಡ್ತಾಯಿದ್ವಿ. ಒಂದು ಕೆ ಜಿಗೆ ಹಾಕೊಂಡ್ರೆ ಇನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು ಅನಿಸುತ್ತೆ. ಎಲ್ಲ ಅಡುಗೆಯಲ್ಲೂ ಯೂಸ್ ಮಾಡ್ತಾರೆ, ಎಲ್ಲ ಅಡುಗೆಯಲ್ಲಿ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಏನಕ್ಕಂದ್ರೆ ಅಲ್ಲಿ ಅದರಲ್ಲಿರೋ ಒಳ್ಳೆ ಒಳ್ಳೆ ವಿಟಮಿನ್ ಸಿಗ್ತವೆ ನಮಗೆ. ಪ್ರತಿಯೊಂದು ಸಾರಕ್ಕೂ, ಚಟ್ನಿಗೂ, ಪಲ್ಯಗೂ ಎಲ್ಲದಕ್ಕೂ ಯೂಸ್ ಮಾಡ್ತಾರೆ. ಯೂಸ್ ಮಾಡೋರು ಕೆಲವರು ಮಾತ್ರ ನಾನ್ ವೆಜ್ಗೆ ಯೂಸ್ ಮಾಡ್ತೀವಿ. ನಾವು ಮಾತ್ರ ಮಟನ್ನಲ್ಲಿ ಹಾಕಿದರೆ, ಅದು ಹೇಳೋದಲ್ಲ, ಸ್ವಲ್ಪ ಗ್ರೇವಿ ಚೆನ್ನಾಗಿರ್ಬೇಕಂದ್ರೆ ಇಂಥವೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನೀರು ನೀರ ಸಾರು ಮಾಡ್ತೀವಿ ಅಂದರೆ ಇಂಥವೆಲ್ಲ ಅವಶ್ಯಕತೆನೇ ಇರಲ್ಲ ಅನ್ಸ ಇರಲ್ಲ. ಇನ್ನು ಮಟನ್ ಕುಕ್ಕರ್ ಹಾಕಿದ್ದೀವಿ. ಸಾರಿ, ಕ್ಷಮೆ ಇರಲಿ, ಕುಕ್ಕರ್ ಹಾಕಿ ತೋರಿಸಿಲ್ಲ. ಏನಿಲ್ಲ, ಸ್ವಲ್ಪ ಎಣ್ಣೆ, ಸ್ವಲ್ಪ ಅರಿಶಿನ, ಉಪ್ಪು ಹಾಕಿ ಕುಕ್ಕರ್ ಹಾಕಿ ಮಾಮೂಲಾಗಿ ಮಟನ್ನು ಮೂರಿಂದ ನಾಲ್ಕು ವಿಸಲ್ ಹಾಕ್ಸ್ತೀವಿ. ಬಟ್ ನಾವು ಸೆವೆನ್ ವಿಸಲ್ಸ್ ಹಾಕಿದ್ವಿ. ಸ್ವಲ್ಪ ಮಟನ್ ಬಲ್ತಿದೆ, ಆದ ಕಾರಣ ಏಳು ವಿಸಲ್ಸ್ ಹಾಕಿದ್ವಿ. ಈಗ ಕುಕ್ಕರಿಂದ ತೆಗೆದು ಅದರಿಂದ ಅಲ್ದೇ ದೊಡ್ಡ ದೊಡ್ಡ ಪೀಸ್ ಬೇರೆ ಇದಾವೆ, ಸ್ವಲ್ಪ ಕಟ್ ಮಾಡ್ಕೊಂಡು ಅದಾದಮೇಲೆ ಸಾರು ಮಾಡೋಣ. ಇಲ್ಲಿ ತೋರ್ಸು, ಕಟ್ ಮಾಡೋದಂದ್ರೆ ಇನ್ನೊಂದು ತೋರಿಸಿ. ತುಂಬ ಸ್ಮಾರ್ಟ್ ಆಗಿದೆ, ತುಂಬ ಸ್ಮೂತ್ ಕೂಡ ಆಗಿದೆ. ಈ ಥರ ಸ್ಮೂತ್ ಆಗ್ಬಿಟ್ಟಿದೆ. ಈಗ ಸಾರು ಮಾಡೋದಂದೆ ಮಿಕ್ಸಿಗೆ ಹಾಕಿ ರೆಡಿ ಮಾಡ್ಕೊಂಡಿದ್ದೀವಿ. ಈ ಥರ ಎಲ್ಲ ಬೆಲ್ಲ ಕಟ್ ಮಾಡೋಕ್ಕಾಗಲ್ಲ, ದೊಡ್ಡ ದೊಡ್ಡ ಪೀಸ್ ಮಾತ್ರ ಕಟ್ ಮಾಡಿದ್ದೀವಿ. ನಿಮ್ಗೆ ಆಲ್ರೆಡಿ ಕುಕ್ಕರಲ್ಲಿ ಕುಚ್ಚಬೇಕಾದ್ರೆ ಎಣ್ಣೆ ಹಾಕಿರ್ತೀವಲ್ವಾ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೋಬೇಕು. ಏನಕ್ಕೆ ಆಗಲಿ ಪಲಾವೆಲ್ಲ ಹಾಕಿದಾಗ ಸ್ವಲ್ಪ ಘಮ ಘಮ ಅಂದಿರುತ್ತೆ ಮತ್ತು ಟೇಸ್ಟ್ ಕೂಡ ಬರುತ್ತೆ. ಒಂದೆರಡು ಹಸಿಮೆಣಸಿನ್ಕಾಯಿ ಸ್ಟಾರ್ಟಿಂಗಲ್ಲೇ. ಉರಿ ಸ್ವಲ್ಪ ಕಡಿಮೆ ಇಟ್ಕೊಳ್ರಿ, ಏನಕ್ಕಾದ್ರೆ ಮಟನ್. ಈಗ ಕುಕ್ಕರಲ್ಲಿ ಕುಚ್ಚಿರೋ ಮಟನ್ನ ಪಾತ್ರೆಗೆ ಹಾಕೋದೆ ಒಂದೇ ಬಾಕಿ, ಹಾಕೇ ಬಿಟ್ವಿ. ತುಂಬ ಸಿಂಪಲ್ಲು. ಒಂದು ಸ್ವಲ್ಪ ಹಿಂಗೆ ಎರಡು ಸಲ ಹಿಂಗೆ ಫ್ರೈ ಮಾಡಿ ಮಸಾಲ, ಖಾರ, ಉಪ್ಪು ಹಾಕ್ಬಿಟ್ರೆ ಮಟನ್ ರೆಡಿ. ಏನಕ್ಕಂದ್ರೆ ಆಲ್ರೆಡಿ ಕುದ್ದೋಗ್ಬಿಟ್ಟಿದೆ ಅದು. ಒಂದು ಒಂದು ಫಿಫ್ಟೀನ್ ಟು ಟೆನ್ ಮಿನಿಟ್ಸು ಅಂದರೆ ರಸ ಬಗ್ಗು ಕುಚ್ಚಿದ್ರೆ ಸಾಕು. ಈ ಕಡೆ ಫ್ರೈ ರೆಡಿ ಆಗ್ತಾ ಇದೆ. ಇನ್ನು ಖಾರ ಬಂದ್ಬಿಟ್ಟು ಎರಡು ಚಮಚ. ನಮ್ಗಂತೂ ತುಂಬ ಸ್ಪೈಸಿ ಆಗಿರ್ಬೇಕು, ಅದೇ ಖಾರ ಇದ್ರೆ ಚಂದ. ನಾನ್ ವೆಜ್ ಬಂದಾಗ ಖಾರ ಇದ್ದರೆ ಸ್ವಲ್ಪ ಹುಚ್ಚು ಹುಚ್ಚು ಅನ್ಕೋತ ತಿಂದ್ರೇ ಒಂಥರ ಕಿಕ್ ಇರುತ್ತೆ, ಇಲ್ಲಾಂದರೆ ಅಷ್ಟೊಂದು ಟೇಸ್ಟ್ ಅನ್ಸಲ್ಲ. ಇನ್ನು ಸ್ವಲ್ಪ ಗರಂ ಮಸಾಲ, ಏ ಸ್ವಲ್ಪ ಇನ್ನು ಮಿಕ್ಸಿಲಿ ರೆಡಿ ಮಾಡ್ಕೊಂಡಿರೋ ಮಸಾಲ ಅದೇ ಹೇಳ್ದಲ್ಲ, ಚಕ್ಕೆ, ಲವಂಗ, ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ, ಕೊತ್ತಿಮರಿ ಅಲ್ಲ ಕೊತ್ತಂಬರಿ ಸೊಪ್ಪು, ಮತ್ತು ಕೊತ್ತಿಮರಿ ಸೊಪ್ಪು ಅನ್ಕೋಬೇಡ್ರಿ. ಒಂದು ಟೊಮೊಟೊ, ಒಂದು ಈರುಳ್ಳಿ ಹಾಕಿ ತಿರುವು ಬಿಡೋದೆ. ಈ ಕಡೆ ಫ್ರೈಗೂ ಆಗ್ತಾ ಇದೆ, ಇನ್ನು ಇದಕ್ಕಿನ್ನ ಮಸಾಲೆ ಇದು ಹಾಕ್ಬೇಕು. ಎರಡು ಯಾಕೆ ಅಂತ ಕೇಳ್ಬೋದು. ಎರಡು ಏನಕ್ಕಂದ್ರೆ ಸ್ವಲ್ಪ ಫ್ರೈ ತಿಂದ್ರೇ ಟೇಸ್ಟ್ ಅನಿಸುತ್ತೆ, ಸಾರು ಮುದ್ದೆ ಅನ್ನೋಕ್ಕಾಗುತ್ತೆ, ಬಟ್ ಫ್ರೈ ಮಾಡಿದಾಗ ಮಾತ್ರ ಒಂಥರ ಸ್ಯಾಟಿಸ್ಫೈ ಆಗುತ್ತೆ ತಿನ್ನೋಕ್ಕಷ್ಟೇ. ಇದು ನಮ್ಮ ಕಿಚನ್ನು. ಸಾರಿಗೆ ಇದೇ ಇಂಪಾರ್ಟೆಂಟು. ಏನಕ್ಕಂದ್ರೆ ಮಟನ್ ಕುದಿರ್ತೀವಲ್ಲ, ಆ ನೀರು ಇರುತ್ತಲ್ಲ, ಆ ನೀರು ಹಾಕ್ದಾಗೆಲ್ಲ ಆ ಟೇಸ್ಟ್ ಬರುತ್ತೆ. ಇಲ್ಲಾಂದರೆ ನಾವು ಮಟನ್ ಮಾಡಿ ಉಣ್ಣಿದ್ದು ವೇಸ್ಟ್ ಆಗ್ಬಿಡುತ್ತೆ. ಸ್ವಲ್ಪ ಎಣ್ಣೆ ಜಾಸ್ತಿ ಆಗ್ತಾ ಅನಿಸುತ್ತೆ. ಫ್ರೈಗೆ ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಹ್ಞೂ ಇನ್ನೂ ಸ್ವಲ್ಪ ಬ್ಯಾ ಜಾಸ್ತಿ ಬೇಕಂದ್ರೆ ಪೆಪ್ಪರ್ ಪೌಡರ್ ಹಾಕೊಬಿಡ್ರಿ. ಪೆಪ್ಪರ್ ಪೌಡ್ರ್ ಹಾಕಿದ್ರೆ ಸ್ಪೈಸಿ ಬರುತ್ತೆ. ಪೆಪ್ಪರ್ ಪೌಡ್ರ್ ಇದು ಪೆಪ್ಪರ್ ಪೌಡ್ರ್ ಏನಲ್ಲ, ಕಾಳು ಮೆಣಸು ಪೌಡ್ರು, ಮೆಣಸು ಪೌಡ್ರ್ ಅಂತ, ಮೆಣಸಿನ ಪುಡಿ. ನಲಕ ಬಿಡಿಸ್ಬಿಟ್ಟು ಮತ್ತೆ ಗರಂ ಮಸಾಲ. ಸಾರಿಗೆ ನೀರು ಹಾಕಿದ್ದಾಯ್ತು, ಅಂದರೆ ಇಬ್ಬರೇ ಇದ್ವಿ, ಸಾಕಾಗುತ್ತೆ ಅನ್ಸುತ್ತೆ. ಸ್ವಲ್ಪ ಅರಿಶಿಣ, ಅರಿಶಿಣ ಹಾಕೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೇದು. ಏನಕ್ಕಂದರೆ ಆ್ಯಂಟಿಬಯೋಟಿಕ್ ಅದೆಲ್ಲ ತುಂಬ ಇರುತ್ತೆ. ಆದ ಕಾರಣ ಭಾರತದ ಯಾವುದೇ ಅಡುಗೆದಲ್ಲಿ ಮಾಡಿದಾಗ್ಲೂ ಅರಿಶಿಣ ಯೂಸ್ ಮಾಡ್ತಾರೆ. ಅದು ಭಾರತದ ಸಂಪ್ರದಾಯ ಕೂಡ, ಅದು ವಿಜ್ಞಾನಿಗಳ ಪ್ರಕಾರ ಕೂಡ ಹೆಲ್ತ್ಗೆ ತುಂಬ ಒಳ್ಳೇದು ಅಂತ ಹೇಳ್ಸುತ್ತೆ. ಅಂದರೆ ಅದು ಜಾಸ್ತಿ ಯೂಸ್ ಮಾಡಬೇಡಿ, ಅದಾದ್ಮೇಲೆ ಕಾಮಾಲೆ ಬಂದ್ಬಿಡುತ್ತೆ, ಕಾಯಿಲೆ. ಆಹಾ, ಮಸಾಲೆ ಮಟನ್ ಫ್ರೈ ರೆಡಿ ಆಗ್ಬಿಟ್ಟಿದೆ. ಸ್ಮೆಲ್ ನೋಡಿದ್ರೇ ಹ್ಞೂ ಅನ್ಸುತ್ತೆ.
ಇರು ಮಾಮ, ಹಾಕ್ಲ.
ಅಲ್ಲ, ಇನ್ಕ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾ ಫ್ರೈಗಾಗಲಿ ಸಾರಿಗಾಗಲಿ ಬೀಳಲಿಲ್ಲ ಅಂದರೆ ಟೇಸ್ಟೇ ಬರಲ್ಲ. ಅದಕ್ಕೆ ಆಲ್ರೆಡಿ ಮಟನ್ ಎಲ್ಲ ಪೂರ ಕುದ್ದೋಗ್ಬಿಟ್ಟಿದೆ. ಅದೇನು ಹಸೆ ಸ್ಮೆಲ್ಲು, ಹಸೆ ವಾಸನೆ ಹೋಗೋ ತನಕ ಮಾತ್ರ ಸ್ವಲ್ಪ ಒಲೆ ಮೇಲೆ ಈ ರೀತಿ ಹಂಗೊಂದ್ಸಲ ಹಿಂಗೊಂದ್ಸಲ ಹಿಂಗೊಂದ್ಸಲ ಹಂಗೊಂದ್ಸಲ ಇದು ಮಾಡಿ ತೆಗೆದ್ಬಿಟ್ರೆ ಕತೆ ಬಗೋರ್ದಾಯ್ತು. ಒಂದು ಪೀಸ್ ಕೆಳಗೆ ಬಿದ್ದುಬಿಟ್ಟಿದೆ, ಅದನ್ನ ತಿಂದ್ಬಿಡೋವು ನಾವು.
ಐ.
ಅದು ಮಸಾಲೆ ಇವಾಗ ಹಾಕಿತ್ತು.
ಹಸೆ ವಾಸನೆ ಬರ್ತಾ ಬಿಡು. ಸುಮ್ಮನೆ ಹಂಗೆ
ಹ್ಞೂ.
ಹಾಕೊಂಡಿದ್ರೆ ಬೆಸ್ಟ್.
ಯಾಕ?
ಹಸೆ ವಾಸನೆ. ಕುಪ್ಪೆ ಮಾಂಸ ತಂದು ಯುಗಾದಿ ಹಬ್ಬಕ್ಕೆ ಮಟನ್ ರೆಡಿ ಮಾಡಿದ್ವಿ. ಇದು ಮಟನ್ ಫ್ರೈ, ಅದಾದ್ಮೇಲೆ ಇಲ್ಲಿ ಮಟನ್ ಸಾರಿದೆ. ಈಗ ಸ್ವಲ್ಪ ಫ್ರೈ ಹಾಕೊಂಡ್ಬಿಡೋಣ. ಫ್ರೈ ಹಾಕೊಂಡು ಬಡಿತಾ ಬಡಿತಿರೋದೇ ಸುಮ್ಕೆ. ಈರುಳ್ಳಿ ಜೊತೆಗೆ ನನಗೆ ಸಾರಂದರೆ ತಿನ್ನೋಕ್ಕಾಗಲ್ಲ, ಫ್ರೈ ತಿನ್ನೋ ತುಂಬ ತಿನ್ನೋಕ್ಕಾಗೋದು. ಅದಕ್ಕೆ ಫ್ರೈ ಹಾಕೊಂಡ್ಬಿಟ್ಟಿನಿ. ಅಂದರೆ ಸಾರು ತೋರಿಸ್ತೀನಿ ನೋಡಿ. ಸಾರಂತೂ ಒಳ್ಳೆ ಗ್ರೇವಿ ಹೆಂಗೆ ಕೆಂಪಾಗಿ ಬಂದ್ಬಿಟ್ಟಿದೆ, ತುಂಬ ಚೆನ್ನಾಗಿ ಬಂದ್ಬಿಟ್ಟಿದೆ. ತುಂಬ ಅಂದರೆ ತುಂಬ ಘಮ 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 ಸ್ಮೆಲ್ ಬರ್ತಾ ಇದೆ. ಯಾವ ರೀತಿ ಸ್ಮೆಲ್ ಬರ್ತಂದರೆ ವಿಚಿತ್ರ. ಸಾರು ಆಮೇಲೆ ನೋಡೋಣ, ಈಗ ಫಸ್ಟು ಫ್ರೈ ತಿಂದೇ ಬಿಡೋ ಸ್ವಲ್ಪ. ಸಾರು ಒಂದು ಪೀಸ್ ಹಾಕೊಂಬ, ನಾನು ನೋಡೋಣ ಯಾವ ರೀತಿ ಇದೆ ಅಂತ. ಫ್ರೈ ಸಾರು ಆ ತಡ್ರಿ, ಆ ಸುಡ್ತತೆ, ಆದ್ರೂ ಬಿಡಲ್ಲ. ಹ್ಞೂ ಮತ್ತೆ ಬಾಯಿ ಸುಟ್ಟೋಗ್ಬಿಡುತ್ತೆ, ಅದಕ್ಕೆ ಸಣ್ಣ ತಿಮ್ಮನ. ಹ್ಞೂ ಸೂಪರ್ ಅಂದರೆ ಸೂಪರ್. ಯುಗಾದಿ ಹಬ್ಬಕ್ಕೆ ಮಟನು ಅಹೋ ಅಷ್ಟು ಚೆನ್ನಾಗಿದೆ. ನೀವು ಮಟನು ಯಾವ ರೀತಿ ಮಾಡಿದ್ರಿ ಮತ್ತು ಯುಗಾದಿ ಹಬ್ಬಕ್ಕಾರಿಗೆ ನೀವು ಯಾವ್ದು ಮಾಡಿದ್ರಿ ಅಂತ ಕಮೆಂಟ್ ಮಾಡಿ.